ಆತ್ಮೀಯ ವಿದ್ಯಾರ್ಥಿಗಳಿಗೆ ತಮ್ಮೆಲ್ಲರಿಗೂ A B study area YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಆರನೇ ತರಗತಿ ಗಣಿತ ವಿಷಯದ ಮೊದಲನೆಯ ಅಧ್ಯಾಯ ಆಗಿರ್ತಕ್ಕಂತಹ ಸಂಖ್ಯೆಗಳನ್ನು ತಿಳಿಯುವುದು ಪಾಠದ ಅಭ್ಯಾಸ ಒಂದು ಪಾಯಿಂಟ್ ಒಂದರ ಎಲ್ಲ ಪ್ರಶ್ನೆಗಳನ್ನು ಸ್ವವಿವರವಾಗಿ ನೋಡ್ತಾ ಹೋಗೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ಈ ಅಧ್ಯಾಯದಲ್ಲಿ ನಾವು ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿ ಮತ್ತು ಭಾರತೀಯ ಸಂಖ್ಯಾ ಪದ್ಧತಿಯನ್ನು ಕಲಿತೀವಿ. ಅದರೊಂದಿಗೆ ಯಾವ ಎಷ್ಟು ಸಂಖ್ಯೆಗಳ ನಂತರ ಭಾರತೀಯ ಸಂಖ್ಯಾ ಪದ್ಧತಿಯಲ್ಲಿ ಎಷ್ಟು ಸಂಖ್ಯೆಗಳ ನಂತರ ನಾವು ಕಾಮವನ್ನು ಹಾಕಬೇಕು, ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ಎಷ್ಟು ಸಂಖ್ಯೆಗಳ ನಂತರ ಕಾಮವನ್ನು ಹಾಕಬೇಕು ಮತ್ತು ಅದನ್ನು ಯಾವ ರೀತಿ ಓದಬೇಕು ಎಂಬ ವಿಷಯವನ್ನು ಕಲ್ತಿದ್ದೇವೆ. ಈ ಅಭ್ಯಾಸ ಒಂದು ಪಾಯಿಂಟ್ ಒಂದರ ಪ್ರಶ್ನೆ ಸಂಖ್ಯೆ ಒಂದನ್ನು ನೋಡ್ರಿ. ಬಿಟ್ಟ ಬಿಟ್ಟಿರುವ ಸ್ಥಳಗಳನ್ನು ಭರ್ತಿ ಮಾಡಿ ಅಂತ ಹೇಳಿದಾರೆ. ಎ ಪ್ರಶ್ನೆಯನ್ನು ನೋಡ್ರಿ, ಒಂದು ಲಕ್ಷ is equal to dash ಹತ್ತು ಸಾವಿರ. ಒಂದು ಲಕ್ಷ ಆಗ್ಬೇಕಂತಂದ್ರೆ ಹತ್ತು ಸಾವಿರಗಳು ಎಷ್ಟು ಬೇಕು ಅಂತ ಕೇಳಿದಾರ. ಒಂದು ಲಕ್ಷ ಆಗ್ಬೇಕಂದ್ರೆ ಹತ್ತು ಸಾವಿರಗಳು ಎಷ್ಟು ಬೇಕು ನಮ್ಗೆ? ಎಷ್ಟು ಬೇಕು ಅಂತಂದ್ರೆ ಹತ್ತು ಬೇಕು. ಹತ್ತು ಹತ್ತು ಸಾವಿರಗಳು ಬೇಕು. ನೆಕ್ಸ್ಟ್ ಅದೇ ರೀತಿ ಬಿ ಪ್ರಶ್ನೆಯನ್ನು ನೋಡ್ರಿ, ಒಂದು ಮಿಲಿಯನ್ ಈಕ್ವಲ್ ಟು ಡ್ಯಾಶ್ ನೂರು ಸಾವಿರ. ಒಂದು ಮಿಲಿಯನ್ ಆಗ್ಬೇಕಂತಂದ್ರೆ ನೂರು ಸಾವಿರಗಳು ಎಷ್ಟು ಬೇಕು? ನೂರು ಸಾವಿರಗಳು ಎಷ್ಟು ಬೇಕು ಅಂತ ಕೇಳಿದ್ರೆ ಒಂದು ಮಿಲಿಯನ್ ಆಗ್ಬೇಕಾಗಿತ್ತಂದ್ರೆ ನಮ್ಗೆ ಹತ್ತು ಹತ್ತು ನೂರು ಸಾವಿರಗಳು ಬೇಕು. ನೂರು ಸಾವಿರಗಳು ಎಷ್ಟು ಬೇಕು? ಹತ್ತು ಬೇಕು. ಅಂದಾಗ ಅದು ಎಷ್ಟಾಗುತ್ತೆ? ಒಂದು ಮಿಲಿಯನ್ ಆಗುತ್ತಾ. ಒಂದು ಕೋಟಿ ಆಗ್ಬೇಕಂತಂದ್ರೆ ಒಂದು ಕೋಟಿ is equal to dash ಹತ್ತು ಲಕ್ಷ ಅಂತ ಕೊಟ್ಟಿದ್ದಾರೆ. ಒಂದು ಕೋಟಿ ಆಗ್ಬೇಕಂತಂದ್ರೆ ಹತ್ತು ಲಕ್ಷಗಳು ಎಷ್ಟು ಬೇಕು? ಹತ್ತು ಲಕ್ಷ, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ ಈ ರೀತಿಯಾಗಿ ಕೂಡಿಸ್ತಾ ಹೋದಾಗ ಹತ್ತು ಹತ್ತು ಲಕ್ಷಗಳನ್ನು ಕೂಡಿಸಿದಾಗ ನಮ್ಗೆ ಎಷ್ಟಾಗುತ್ತಾ? ಒಂದು ಕೋಟಿ ಅಂತ ಆಗುತ್ತಾ. ನೆಕ್ಸ್ಟ್ ಒಂದು ಕೋಟಿ ಈಕ್ವಲ್ ಟು ಡ್ಯಾಶ್ ಮಿಲಿಯನ್ ಅಂತ ಕೇಳಿದಾರೆ. ಮಿಲಿಯನ್ ಒಂದು ಕೋಟಿ ಆಗಬೇಕಾಗಿತ್ತಂದ್ರೆ ಎಷ್ಟು ಮಿಲಿಯನ್ಗಳು ಎಷ್ಟು ಬೇಕು ಅಂತ ಕೇಳಿದಾರೆ. ಹತ್ತು ಮಿಲಿಯನ್ ಬೇಕು. ಹತ್ತು ಮಿಲಿಯನ್ ಅಂತಂದ್ರೆ ಎಷ್ಟ? ಒಂದು ಕೋಟಿ ಅಂತ ಹೇಳ್ತೀವಿ ನಾವು. ನೆಕ್ಸ್ಟ್ ಈ ಪ್ರಶ್ನೆಯನ್ನು ನೋಡ್ರಿ, ಒಂದು ಮಿಲಿಯನ್ ಈಕ್ವಲ್ ಟು ಡ್ಯಾಶ್ ಲಕ್ಷ ಅಂತ ಕೇಳಿದಾರೆ. ಒಂದು ಮಿಲಿಯನ್ ಆಗ್ಬೇಕಂದ್ರೆ ಲಕ್ಷಗಳು ಎಷ್ಟು ಬೇಕು? ಎಷ್ಟು ಬೇಕಪ್ಪ ಅಂತಂದ್ರೆ ಹತ್ತು ಹತ್ತು ಲಕ್ಷಗಳನ್ನು ಕೂಡಿಸಿದಾಗ ಏನಾಗುತ್ತೆ? ಒಂದು ಮಿಲಿಯನ್ ಅಂತ ಆಗುತ್ತೆ. ಪ್ರಶ್ನೆ ಸಂಖ್ಯೆ ಎರಡನ್ನು ನೋಡ್ರಿ, ಸಂಖ್ಯೆಗಳನ್ನ ಬರೆದು ಸರಿಯಾಗಿ ಅಲ್ಪವಿರಾಮಗಳನ್ನು ಹಾಕಿ ಅಂತ ಹೇಳಿದಾರೆ.
ಎಪ್ಪತ್ತ್ಮೂರು ಪ್ರಶ್ನೆ ಸಂಖ್ಯೆಯನ್ನು ನೋಡಿದಾಗ ಎಪ್ಪತ್ತ್ಮೂರು ಲಕ್ಷದ ಎಪ್ಪತ್ತೈದು ಸಾವಿರದ ಮೂರುನೂರ ಏಳು ಅಂತದ. ಏನದ? ಎಪ್ಪತ್ತ್ಮೂರು ಲಕ್ಷದ ಎಪ್ಪತ್ತ್ಮೂರು ಲಕ್ಷದ ಅಂತಂದಾಗ ಎಪ್ಪತ್ತ್ಮೂರು ಎಪ್ಪತ್ತ್ಮೂರು ಲಕ್ಷದ ಎಪ್ಪತ್ತೈದು ಸಾವಿರದ ಮೂರುನೂರ ಏಳು ಅಂತದ. ಇದನ್ನು ಭಾರತೀಯ ಸಂಖ್ಯಾ ಪದ್ಧತಿಯಲ್ಲಿ ನಾವು ಮೊದಲಿಗೆ ಇದಕ್ಕೆ ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ, ಹತ್ತು ಲಕ್ಷ ಅಥವಾ ದಶಲಕ್ಷ ಅಂತ ಈ ರೀತಿಯಾಗಿ ಭಾರತೀಯ ಸಂಖ್ಯಾ ಪದ್ಧತಿಯಲ್ಲಿ ನಾವು ಓದ್ತೀವಿ. ಅಲ್ಪವಿರಾಮ ಹಾಕ್ಬೇಕಂತಂದ್ರೆ ಭಾರತೀಯ ಸಂಖ್ಯಾ ಪದ್ಧತಿಯಲ್ಲಿ ಮೊದಲಿಗೆ ಮೂರು ಸಂಖ್ಯೆಗಳನ್ನು ಬಿಟ್ಟು ನಾವು ಕಾಮನ್ನ ಹಾಕ್ತೀವಿ, ಅಲ್ಪವಿರಾಮವನ್ನು ಹಾಕ್ತೀವಿ. ನೆಕ್ಸ್ಟ್ ಎರಡು ಸಂಖ್ಯೆಗಳನ್ನು ಬಿಟ್ಟು ಕ ಅಲ್ಪವಿರಾಮವನ್ನು ಹಾಕ್ತೀವಿ. ಭಾರತೀಯ ಸಂಖ್ಯಾ ಪದ್ಧತಿಯಲ್ಲಿ ಪದ್ಧತಿಯಲ್ಲಿ ಮೊದಲಿಗೆ ಮೂರು ಸಂಖ್ಯೆಗಳನ್ನು ಮಾತ್ರ ಬಿಡಬೇಕು. ಯಾವ ಕಡೆಯಿಂದ? ಬಲಗಡೆಯಿಂದ ಎಡಗಡೆಗೆ ಹೋಗಬೇಕು. ಯಾವ ಕಡೆ? ಬಲಗಡೆಯಿಂದ ಎಡಗಡೆ ಹೋಗಬೇಕು. ಮೊದಲಿಗೆ ಮೂರು ಸಂಖ್ಯೆಗಳನ್ನು ಬಿಟ್ಟು ಆ ನಂತರ ಪ್ರತಿ ಎರಡು ಸಂಖ್ಯೆಗಳಿಗೆ ನಾವು ಕಾಮಗಳನ್ನು ಹಾಕ್ತೀವಿ. ಇದು ಎಪ್ಪತ್ತ್ಮೂರು ಲಕ್ಷದ ಎಪ್ಪತ್ತ್ಮೂರು ಲಕ್ಷದ ಎಪ್ಪತ್ತೈದು ಸಾವಿರದ ಮೂರುನೂರ ಏಳು. ಇದನ್ನು ನಾವು ಈ ರೀತಿಯಾಗಿ ಬರಿತೀವಿ. ಪ್ರಶ್ನೆ ಸಂಖ್ಯೆ ಎರಡನ್ನು ನೋಡಿದಾಗ ಪ್ರಶ್ನೆ ಸಂಖ್ಯೆ ಬಿ ಅನ್ನು ನೋಡ್ರಿ ಇಲ್ಲಿ ಒಂಬತ್ತು ಕೋಟಿ ಐದು ಲಕ್ಷದ ನಲವತ್ತೊಂದು ಅಂತದ. ಏನದ? ಒಂಬತ್ತು ಕೋಟಿ ಐದು ಲಕ್ಷದ ನಲವತ್ತೊಂದು. ಈಗ ಒಂಬತ್ತು ಕೋಟಿ, ಹೌದಾ? ಒಂಬತ್ತು ಕೋಟಿ. ಇಲ್ಲಿ ನೆಕ್ಸ್ಟ್ ಏನು ಬರುತ್ತಿಲ್ಲಿ? ದಶಲಕ್ಷ ಬರುತ್ತೆ. ದಶಲಕ್ಷದಲ್ಲಿ ಯಾವುದೇ ಪದ ಇರದೇ ಇರೋದ್ರಿಂದ ಅಲ್ಲಿ ಜೀರೋ ಕೊಡ್ತೀವಿ. ಲಕ್ಷದ ಸ್ಥಾನದಲ್ಲಿ ಐದು ಲಕ್ಷ ಅಂತ ಹೇಳಿದಾರೆ, ಸೊ ಐದು ಅಂತ ಬರೀರಿ. ಸಾವಿರದ ಪದ ಇಲ್ಲ ಇಲ್ಲದೇ ಇರೋದ್ರಿಂದ ಅಲ್ಲಿ ಎರಡು ಜೀರೋಗಳನ್ನು ಬರೀ. ದಶ ಸಾವಿರನೂ ಇಲ್ಲ, ಸಾವಿರನೂ ಇಲ್ಲ. ನೆಕ್ಸ್ಟ್ ನಲವತ್ತೊಂದು ಅಂತದ, ಹಂಗಿದ್ರೆ ನೂರರ ಸ್ಥಾನದಲ್ಲಿ ಕೂಡ ಏನೂ ಇಲ್ಲ. ಡೈರೆಕ್ಟ್ ಹತ್ತರ ಸ್ಥಾನದಲ್ಲಿ ನಾಲ್ಕದ, ಬಿಡಿ ಸ್ಥಾನದಲ್ಲಿ ಒಂದದ. ಇದು ಒಂಬತ್ತು ಕೋಟಿ ಐದು ಲಕ್ಷದ ನಲವತ್ತೊಂದು ಅಂತ ಈ ರೀತಿಯಾಗಿ ಇದನ್ನು ನಾವು ಉಚ್ಚಾರವನ್ನು ಮಾಡ್ತೀವಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಸಿ ಅನ್ನು ನೋಡಿದಾಗ ಪ್ರಶ್ನೆ ಸಂಖ್ಯೆ ಸಿ ಅನ್ನು ನೋಡ್ರಿ, ಏಳು ಕೋಟಿ ಐವತ್ತೆರಡು ಲಕ್ಷ ಇಪ್ಪತ್ತೊಂದು ಸಾವಿರದ ಮೂರುನೂರ ಎರಡು ಅಂತದ. ಏಳು ಕೋಟಿ ಐವತ್ತೆರಡು ಲಕ್ಷ ಇಪ್ಪತ್ತೊಂದು ಸಾವಿರದ ಮೂರುನೂರ ಮುನ್ನೂರ ಎರಡು ಅಂತದ. ಈಗ ನಾವು ಸಿ ಪ್ರಶ್ನೆಯನ್ನು ಯಾವ ರೀತಿ ಬರಿತೀವಿ ಅಂತಂದ್ರೆ ಏಳು ಕೋಟಿ ಐವತ್ತೆರಡು ಲಕ್ಷ ಐವತ್ತೆರಡು ಲಕ್ಷ ನೆಕ್ಸ್ಟು ಇಪ್ಪತ್ತೊಂದು ಸಾವಿರ ಇಪ್ಪತ್ತು ಒಂದು ಸಾವಿರದ ಮೂರುನೂರ ಎರಡು ಮೂರುನೂರ ಎರಡು ಅಂತ ಈ ರೀತಿಯಾಗಿ ನಾವು ಇದನ್ನು ಬರಿತೀವಿ.
ನೆಕ್ಸ್ಟ್ ಡಿ ಪ್ರಶ್ನೆಯನ್ನು ನೋಡಿದಾಗ ಐವತ್ತೆಂಟು ಮಿಲಿಯನ್ ನಾನ್ನೂರ ಇಪ್ಪತ್ತ್ಮೂರು ಸಾವಿರದ ಇನ್ನೂರ ಎರಡು ಅಂತದ. ಇದು ಭಾರತೀಯ ಸಂಖ್ಯಾ ಪದ್ಧತಿಯಲ್ಲಿ ಇಲ್ಲ, ಇದು ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿರೋದ್ರಿಂದ ಇಲ್ಲಿ ನಾವು ಇದನ್ನು ಯಾವ ರೀತಿ ಬರಿತೀವಿ ಅಂತಂದ್ರೆ ಐವತ್ತೆಂಟು ಮಿಲಿಯನ್ ನಾನ್ನೂರ ಇಪ್ಪತ್ತ್ಮೂರು ಅಂತಂದ್ರೆ ನಾಲ್ಕುನೂರ ಇಪ್ಪತ್ತ್ಮೂರು ಇನ್ನೂರ ಎರಡು ಅಂತದ. ಇನ್ನೂರ ಎರಡು ಅಂತಂದ್ರೆ ಎರಡು ನೂರ ಎರಡು ಅಂತ ಅರ್ಥ. ಇದನ್ನು ನಾವು ಏನು ಮಾಡಬೇಕು ಅಂತಂದ್ರೆ ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ಅಲ್ಪವಿರಾಮ ಹಾಕುವ ಮೆಥಡ್ ಚೇಂಜ್ ಆಗತ್ತ. ಇಲ್ಲಿ ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ಏನು ಮಾಡ್ತಾರೆ ಅಂತಂದ್ರೆ ಪ್ರತಿ ಮೂರು ಸಂಖ್ಯೆಗಳಿಗೆ ಒಂದು ಅಲ್ಪರಿಮ ಅಲ್ಪವಿರಾಮವನ್ನು ಹಾಕ್ತಾರೆ. ಭಾರತೀಯ ಸಂಖ್ಯಾ ಪದ್ಧತಿಯಲ್ಲಿ ಬಲಗಡೆಯಿಂದ ಎಡಗಡೆಗೆ ಮೂರು ಸಂಖ್ಯೆಗಳನ್ನು ಬಿಟ್ಟು ನಂತರದ ಎರಡೆರಡು ಸಂಖ್ಯೆಗಳಿಗೆ ನಾವು ಏನು ಮಾಡ್ತಿದ್ವಿ, ಅಲ್ಪವಿರಾಮವನ್ನು ಹಾಕ್ತಿದ್ವಿ. ಆದರೆ ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ಪ್ರತಿ ಮೂರು ಸಂಖ್ಯೆಗಳಿಗೆ ಎಡಗಡೆಯಿಂದ ಸಾರಿ ಬಲಗಡೆಯಿಂದ ಎಡಗಡೆಗೆ ಹೋಗ್ತಾ ಪ್ರತಿ ಮೂರು ಸಂಖ್ಯೆಗಳಿಗೆ ಒಂದೊಂದು ಅಲ್ಪವಿರಾಮವನ್ನು ಹಾಕಬೇಕು. ಹೌದಾ? ನೆಕ್ಸ್ಟ್ ಇದನ್ನು ನಾವು ಏನಂತ ಓದ್ತೀವಿ ಅಂತಂದ್ರೆ ಐವತ್ತೆಂಟು ಮಿಲಿಯನ್ ಐವತ್ತೆಂಟು ಮಿಲಿಯನ್ ನಾಲ್ಕುನೂರ ನಾಲ್ಕುನೂರ ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರ ಇಪ್ಪತ್ತ್ಮೂರು ಸಾವಿರದ ಎರಡು ನೂರ ಎರಡು ಅಂತ ಓದ್ತೀವಿ. ಎರಡು ನೂರ ಎರಡು ಅಂತ ಓದ್ತೀವಿ. ಇದು ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಇ ಅನ್ನು ನೋಡಿದಾಗ ಇಪ್ಪತ್ತ್ಮೂರು ಲಕ್ಷದ ಮೂವತ್ತು ಸಾವಿರದ ಹತ್ತು ಅಂತದ. ಇಪ್ಪತ್ತ್ಮೂರು ಲಕ್ಷದ ಇ ಅನ್ನದ ಇಪ್ಪತ್ತ್ಮೂರು ಲಕ್ಷದ ಮೂವತ್ತು ಸಾವಿರದ ಮೂವತ್ತು ಸಾವಿರದ ಹತ್ತು ಅಂತಂದಾಗ ನೂರರ ಪ್ಲೇಸಲ್ಲಿ ಏನಿಲ್ಲ, ಸೊ ಡೈರೆಕ್ಟಾಗಿ ನೂರರ ಪ್ಲೇಸಲ್ಲಿ ಸೊನ್ನೆ ಬರೀರಿ. ನೆಕ್ಸ್ಟ್ ಹತ್ತಂತ ಬರೀರಿ. ಮೊದಲಿಗೆ ಮೂರು ಸಂಖ್ಯೆಗಳು, ನಂತರದ ಎರಡು ಸಂಖ್ಯೆಗಳಾದ ನಂತರ ಅಲ್ಪವಿರಾಮವನ್ನು ಕೊಡಬೇಕು. ಇದು ಇಪ್ಪತ್ತ್ಮೂರು ಲಕ್ಷದ ಮೂವತ್ತು ಸಾವಿರದ ಹತ್ತು. ಈ ರೀತಿಯಾಗಿ ನಾವಿದನ್ನು ಓದ್ತೀವಿ. ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ ಮೂರನ್ನು ನೋಡ್ರಿ. ಭಾರತೀಯ ಪದ್ಧತಿಯಲ್ಲಿ ಸರಿಯಾಗಿ ಅಲ್ಪವಿರಾಮವನ್ನು ಹಾಕಿ ಸಂಖ್ಯೆಯನ್ನು ಸಂಖ್ಯೆಯ ಹೆಸರನ್ನು ಬರೆಯಿರಿ ಅಂತ ಹೇಳಿದಾರೆ. ಇಲ್ಲಿ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಇವುಗಳಿಗೆ ನಾವು ಭಾರತೀಯ ಸಂಖ್ಯಾ ಪದ್ಧತಿಯಲ್ಲಿ ಅಲ್ಪವಿರಾಮವನ್ನು ಹಾಕೋದ್ರ ಮುಖಾಂತರ ಇದನ್ನು ಪದಗಳಲ್ಲಿ ನಾವೇನು ಮಾಡಬೇಕು, ಬರಿಬೇಕು. ಒಂದೊಂದಾಗಿ ನೋಡ್ತಾ ಹೋಗೋಣ.
ವಿದ್ಯಾರ್ಥಿಗಳೇ, ಈ ಪ್ರಶ್ನೆಯನ್ನು ನೋಡ್ರಿ, ಏನದ ಇಲ್ಲಿ eight seven five nine five seven six two ಈ ರೀತಿಯಾಗ್ಯದ. ಇದು ಭಾರತೀಯ ಸಂಖ್ಯಾ ಪದ್ಧತಿಯಲ್ಲಿ ನಾವು ಬಲಗಡೆಯಿಂದ ಎಡಗಡೆಗೆ ಏನು ಮಾಡಬೇಕು, ಅಲ್ಪವಿರಾಮವನ್ನು ಹಾಕ್ತಾ ಹೋಗಬೇಕು. ಭಾರತೀಯ ಸಂಖ್ಯಾ ಪದ್ಧತಿಯಲ್ಲಿ ಏನು ಮಾಡ್ತೀವಿ, ಮೊದಲಿಗೆ ಮೂರು ಸಂಖ್ಯೆಗಳಾದ ನಂತರ ಕಾಮವನ್ನು ಹಾಕ್ತೀವಿ, ನಂತರದ ಎರಡು ಸಂಖ್ಯೆಗಳು, ನಂತರದ ಎರಡು ಸಂಖ್ಯೆಗಳು, ಈ ರೀತಿಯಾಗಿ ನಾವು ಕಾಮವನ್ನು ಹಾಕ್ತೀವಿ, ಅಲ್ಪವಿರಾಮವನ್ನು ಹಾಕ್ತೀವಿ. ನೆಕ್ಸ್ಟ್ ಇದನ್ನು ಪದಗಳಲ್ಲಿ ಓದುವುದಾದರೆ ಯಾವ ರೀತಿ ಓದ್ತೀವಿ ನೋಡ್ರಿ. ಬಿಡಿ ಹತ್ತು ನೂರು ಸಾವಿರ ದಶ ಸಾವಿರ ಲಕ್ಷ ದಶಲಕ್ಷ ಕೋಟಿ. ಏನದ ಅಂತಂದ್ರೆ ಎಂಟು ಕೋಟಿ ಎಂಟು ಕೋಟಿ ಎಪ್ಪತ್ತೈದು ಲಕ್ಷದ ಎಪ್ಪತ್ತೈದು ಲಕ್ಷದ ಲಕ್ಷದ ತೊಂಬತ್ತೈದು ಸಾವಿರದ ತೊಂಬತ್ತು ತೊಂಬತ್ತು ಐದು ತೊಂಬತ್ತೈದು ಸಾವಿರದ ಏಳುನೂರ ಅರವತ್ತೆರಡು ಅರವತ್ತೆರಡು. ಈ ರೀತಿಯಾಗಿ ನಾವು ಇದನ್ನು ಪದಗಳಲ್ಲಿ ಬರಿತೀವಿ. ನೆಕ್ಸ್ಟ್ ಪ್ರಶ್ನೆ ಬಿ ಏನದ ಅಂತಂದ್ರೆ eight five four six two eight three ಅಂತ ಅದ. Eight five four six two eight three ಅಂತದ. ಭಾರತೀಯ ಸಂಖ್ಯಾ ಪದ್ಧತಿಯಲ್ಲಿ ಇದಕ್ಕೆ ನಾವು ಅಲ್ಪವಿರಾಮ ಹಾಕಿದ್ವಿ ಅಂತಂದ್ರೆ ಬಿಡಿ ಹತ್ತು ನೂರು ನೂರ ತಕ್ಷಣ ಒಂದು ಅಲ್ಪವಿರಾಮ, ಆನಂತರ ಎರಡು ಸಂಖ್ಯೆಗಳಾದ ನಂತರ ಆನಂತರ ಎರಡು ಸಂಖ್ಯೆಗಳದಾವ, ಅಲ್ಪವಿರಾಮ ಹಾಕೋದು ಅವಶ್ಯಕತೆ ಇಲ್ಲ. ಬಿಡಿ ಹತ್ತು ನೂರು ಸಾವಿರ ದಶ ಸಾವಿರ ಲಕ್ಷ ದಶಲಕ್ಷ. ಇದು ಎಂಬತ್ತೈದು ಎಂಬತ್ತೈದು ಲಕ್ಷದ ಲಕ್ಷದ ನಲವತ್ತಾರು ನಲವತ್ತಾರು ಸಾವಿರದ ಸಾವಿರದ ಎರಡು ನೂರ ಎರಡು ನೂರ ಎಂಬತ್ತ್ಮೂರು ಎಂಬತ್ತ್ಮೂರು ಈ ರೀತಿಯಾಗಿ ನಾವಿದನ್ನು ಪದಗಳಲ್ಲಿ ಬರಿತೀವಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಸಿ ಅನ್ನು ನೋಡಿದಾಗ ಸಿ ಏನದ ನೋಡ್ರಿ, nine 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 zero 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 four six ಅಂತ ಅದ, ಫೋರ್ ಸಿಕ್ಸ್ ಅಂತದ. ಇಲ್ಲಿ ಭಾರತೀಯ ಸಂಖ್ಯಾ ಪದ್ಧತಿಯಲ್ಲಿ ಅಲ್ಪವಿರಾಮವನ್ನು ಹಾಕಿದಾಗ ಮೊದಲಿಗೆ ಮೂರು ಸಂಖ್ಯೆಗಳು, ನಂತರದ ಎರಡು ಸಂಖ್ಯೆಗಳು, ನಂತರದ ಎರಡು ಸಂಖ್ಯೆಗಳಾದ ನಂತರ ಅಲ್ಪವಿರಾಮವನ್ನು ಹಾಕ್ತೀವಿ. ಬಿಡಿ ಹತ್ತು ನೂರು ಸಾವಿರ ದಶ ಸಾವಿರ ಲಕ್ಷ ದಶಲಕ್ಷ ಕೋಟಿ. ಇದನ್ನು ಏನು ಮಾಡ್ತೀವಿ ಅಂತಂದ್ರೆ ಒಂಬತ್ತು ಕೋಟಿ ಕೋಟಿ ತೊಂಬತ್ತು ತೊಂಬತ್ತು ತೊಂಬತ್ತೊಂಬತ್ತು ತೊಂಬತ್ತೊಂಬತ್ತು ಲಕ್ಷದ ಲಕ್ಷದ ನ ಇಲ್ಲಿ ಸಾವಿರ ಸ್ಥಾನದಲ್ಲಿ ಏನಿಲ್ಲ, ನೂರರ ಸ್ಥಾನದಲ್ಲಿ ಜೀರೋ ಇರೋದ್ರಿಂದ ಡೈರೆಕ್ಟಾಗಿ ತೊಂಬತ್ತೊಂಬತ್ತು ಲಕ್ಷದ ನಲವತ್ತಾರು ನಲವತ್ತಾರು ಅಂತೇಕೆರಿಂದ ಇದನ್ನು ನಾವು ಪದಗಳಲ್ಲಿ ಬರಿತೀವಿ. ಪ್ರಶ್ನೆ ಸಂಖ್ಯೆ ಡಿ ಅನ್ನು ನೋಡ್ರಿ. ಪ್ರಶ್ನೆ ಸಂಖ್ಯೆ ಡಿ ಏನು ಹೇಳುತ್ತೆ? ತೊಂಬತ್ತೆಂಟು ನಲವತ್ತ್ಮೂರು ಇಪ್ಪತ್ತೇಳು ಇಪ್ಪತ್ತೇಳು ಜೀರೋ ಒಂದು ಈ ರೀತಿಯಾಗ್ಯದ. ಇಲ್ಲಿ ನಾವೇನು ಮಾಡ್ತೀವಿ ಅಂತಂದ್ರೆ ಮೊದಲಿಗೆ ಮೂರು ಸಂಖ್ಯೆಗಳಾದ ನಂತರ ಒಂದು ಅಲ್ಪವಿರಾಮ, ನಂತರದ ಎರಡು ಸಂಖ್ಯೆಗಳಾದ ನಂತರ ಒಂದು ಅಲ್ಪವಿರಾಮ, ನಂತರದ ಎರಡು ಸಂಖ್ಯೆಗಳಾದ ನಂತರ ಒಂದು ಅಲ್ಪವಿರಾಮವನ್ನು ಹಾಕ್ತೀವಿ. ಇದು ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಲಕ್ಷ ಹತ್ತು ಲಕ್ಷ ಕೋಟಿ ಒಂಬತ್ತು ಕೋಟಿ ಒಂಬತ್ತು ಕೋಟಿ ಕೋಟಿ ಎಂಬತ್ನಾಲ್ಕು ಎಂಬತ್ನಾಲ್ಕು ಲಕ್ಷದ ಲಕ್ಷದ ಮೂವತ್ತೆರಡು ಮೂವತ್ತೆರಡು ಸಾವಿರದ ಏಳು ನೂರ ಒಂದು, ಏಳು ನೂರ ಒಂದು. ಈ ರೀತಿಯಾಗಿ ನಾವು ಇದನ್ನು ಪದಗಳಲ್ಲಿ ಬರಿತೀವಿ. ಆತ್ಮೀಯ ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ ನಾಲ್ಕನ್ನು ನೋಡ್ರಿ. ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ಸಂಖ್ಯೆಗಳ ಹೆಸರುಗಳನ್ನು ಬರೆದು ಸೂಕ್ತ ಸ್ಥಾನಗಳಲ್ಲಿ ಅಲ್ಪವಿರಾಮಗಳನ್ನು ಬಳಸಿ ಅಂತ ಹೇಳಿದಾರೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳನ್ನು ನಾವು ಏನು ಮಾಡಬೇಕು, ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಗಳಲ್ಲಿ ಅಲ್ಪವಿರಾಮವನ್ನು ಹಾಕೋದ್ರ ಮುಖಾಂತರ ಅವುಗಳನ್ನು ಪದಗಳಲ್ಲಿ ಬರಿಬೇಕು. ಪ್ರಶ್ನೆ ಸಂಖ್ಯೆ ಎ ಅನ್ನು ನೋಡ್ರಿ. ಎ ಏನದ ಅಂತಂದ್ರೆ seven eight nine two one zero nine two ಅಂತ ಅದ, ಹೌದಾ? ಇದನ್ನು ಯಾವ ರೀತಿ ನಾವು ಅಲ್ಪವಿರಾಮವನ್ನು ಮೊದಲಿಗೆ ನಾವು ಇದಕ್ಕೆ ಅಲ್ಪವಿರಾಮವನ್ನು ಹಾಕಬೇಕು. ಅಲ್ಪವಿರಾಮವನ್ನು ಯಾವ ರೀತಿ ಹಾಕ್ತೀವಿ ನೋಡ್ರಿ. ಇಲ್ಲಿ ಇಲ್ಲಿ ಪ್ರತಿ ಮೂರು ಸಂಖ್ಯೆಗಳಾದ ನಂತರ ಒಂದು ಅಲ್ಪವಿರಾಮವನ್ನು ಹಾಕ್ತೀವಿ ನಾವು, ಹೌದಾ? ಎಡಗಡೆಯಿಂದ ಯಾವ ಕಡೆ, ಬಲಗಡೆಯಿಂದ ಎಡಗಡೆಗೆ ಸಾಗಬೇಕು. ಮೊದಲಿಗೆ ಮೂರು ಸಂಖ್ಯೆಗಳು, ನೆಕ್ಸ್ಟ್ ಆ ನಂತರ ಮೂರು ಸಂಖ್ಯೆಗಳಾದ ನಂತರ ಅಲ್ಪವಿರಾಮವನ್ನು ಹಾಕ್ತೀವಿ. ಈಗ ಇದನ್ನು ಪಸ ಓದಬೇಕಾದ್ರೆ ಏನಂತ ಓದ್ತೀವಿ ಅಂತಂದಾಗ ಎಪ್ಪತ್ತೆಂಟು ಮಿಲಿಯನ್ ಎಪ್ಪತ್ತೆಂಟು ಮಿಲಿಯನ್ ಒಂಬೈನೂರ ಇಪ್ಪತ್ತೊಂದು ಸಾವಿರದ ತೊಂಬತ್ತೆರಡು. ಏನಂತ ಓದ್ತೀವಿ? ಎಪ್ಪತ್ತೆಂಟು ಮಿಲಿಯನ್ ಎಪ್ಪತ್ತೆಂಟು ಮಿಲಿಯನ್ ಮಿಲಿಯನ್ ಒಂಬೈ ಒಂಬೈನೂರ ಇಪ್ಪತ್ತೊಂದು ಸಾವಿರದ ತೊಂಬತ್ತೆರಡು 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 ಅಂತ ಹೇಳ್ಕೆರಿಂದ ಇದನ್ನು ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ನಾವೇನು ಮಾಡ್ತೀವಿ, ಓದ್ತೀವಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಬಿ ಅನ್ನು ನೋಡಿದಾಗ ಎಪ್ಪತ್ನಾಲ್ಕು ಐವತ್ತೆರಡು ಇಪ್ಪತ್ತೆಂಟು ಮೂರು ಅಂತ ಅದ. ಇದನ್ನು ಬಲಗಡೆಯಿಂದ ಎಡಗಡೆಗೆ ಅಲ್ಪವಿರಾಮ ಹಾಕ್ತಾ ಹೋಗ್ರಿ, ಅಲ್ಪವಿರಾಮ ಅಲ್ಪವಿರಾಮ. ಇದು ಏಳು ಮಿಲಿಯನ್ ಏಳು ಮಿಲಿಯನ್ ಮಿಲಿಯನ್ ನಾಲ್ಕು ನಾಲ್ಕುನೂರ ಐವತ್ತೆರಡು ಐವತ್ತೆರಡು ಸಾವಿರದ ಸಾವಿರದ ಎರಡು ನೂರ ಎರಡು ನೂರ ಎಂಬತ್ತ್ಮೂರು ಎಂಬತ್ತ್ಮೂರು ಈ ರೀತಿಯಾಗಿ ಎಂಬತ್ತ್ಮೂರು ಈ ರೀತಿಯಾಗಿ ನಾವು ಇದನ್ನು ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ಬರಿತೀವಿ. ನೆಕ್ಸ್ಟ್ ಸಿಯನ್ನು ನೋಡಿದಾಗ ಒಂಬತ್ತು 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 ಎಂಟು ಐದು ಒಂದು ಸೊನ್ನೆ ಎರಡು ಅಂತ ಅದ. ಇದನ್ನು ನಾವು ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ಅಲ್ಪವಿರಾಮ ಹಾಕಬೇಕು ಅಂತಂದ್ರೆ ಬಲಗಡೆಯಿಂದ ಎಡಗಡೆಗೆ ಮೂರು ಸಂಖ್ಯೆಗಳು, ನೆಕ್ಸ್ಟ್ ಅಗೇನ್ ಮೂರು ಸಂಖ್ಯೆಗಳು. ಈಗ ಇದು ಏನು ಉಳಿತು, ಇದು ಮಿಲಿಯನ್ನು, ಇದು ಸಾವಿರ, ಇದು ಬಿಡಿ ಹತ್ತು ನೂರು ಅಂತ ಇರುತ್ತೆ. ನೆಕ್ಸ್ಟ್ ಇಲ್ಲಿ ತೊಂಬತ್ತೊಂಬತ್ತು ತೊಂಬತ್ತೊಂಬತ್ತು ಮಿಲಿಯನ್ ಮಿಲಿಯನ್ ಒಂಬೈನೂರ ಒಂಬತ್ತು ನೂರ ಎಂಬತ್ತೈದು ಸಾವಿರದ ಸಾವಿರದ ಒಂದು ನೂರ ನೂರ ಎರಡು ಎರಡು ಈ ರೀತಿಯಾಗಿ ನಾವು ಇದನ್ನು ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ಬರಿತೀವಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಡಿ ಅನ್ನು ನೋಡಿದಾಗ four eight zero four nine eight three one ಅಂತ ಅದ. ಇದನ್ನು ಯಾವ ರೀತಿ ನೋಡ್ತೀವಿ ಅಂತಂದಾಗ ಒಂದು ಮೂರು ಸಂಖ್ಯೆಗಳು, ನಂತರದ ಮೂರು ಸಂಖ್ಯೆಗಳು. ಇಲ್ಲಿ ನಲವತ್ತೆಂಟು ನಲವತ್ತೆಂಟು ಮಿಲಿಯನ್ ನಲವತ್ತೆಂಟು ಮಿಲಿಯನ್ ನಲವತ್ತೊಂಬತ್ತು ಸಾವಿರದ ನಲವತ್ತೊಂಬತ್ತು ನಲವತ್ತೊಂಬತ್ತು ಸಾವಿರದ ಸಾವಿರದ ಎಂಟುನೂರ ಎಂಟುನೂರ ಮೂವತ್ತೊಂದು ಮೂವತ್ತೊಂದು. ಈ ರೀತಿಯಾಗಿ ನಾವು ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ಅಲ್ಪವಿರಾಮ ಹಾಕೋದು ಮತ್ತು ಓದುವುದನ್ನು ಮಾಡ್ತೀವಿ. ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ನಾವು ಅಭ್ಯಾಸ ಒಂದು ಪಾಯಿಂಟ್ ಒಂದನ್ನು ಸ್ವವಿವರವಾಗಿ ನೋಡಿದ್ದೀವಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಒಂದು ಪಾಯಿಂಟ್ ಎರಡನ್ನು ನೋಡೋಣ. ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಅದೇ ರೀತಿ ಮುಂದಿನ ನಮ್ಮ ವಿಡಿಯೋಗೋಸ್ಕರ ಬೆಲ್ ಐಕಾನ್ ಒತ್ತೋದ್ರ ಮುಖಾಂತರ ನೋಟಿಫೈ ಆಗಿರಿ. ಧನ್ಯವಾದಗಳು.